ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ಬಜೆಟ್ ಅಧಿವೇಶನದ ಕೊನೆಯ ದಿವಸ. ಇವತ್ತು 13ನೇ ತಾರೀಕು ಶುಕ್ರವಾರ, ಮೊದಲ ಹಂತದ ಬಜೆಟ್ ಅಧಿವೇಶನದ ಕಡೆಯ ದಿವಸ. ಎರಡನೆಯ ಸುತ್ತಿನ ಮತ್ತೆ ಅಧಿವೇಶನ ಶುರುವಾಗೋದು ಮಾರ್ಚ್ 9ರಿಂದ ಶುರುವಾಗುತ್ತೆ, ಏಪ್ರಿಲ್ ಮೊದಲ ವಾರದವರೆಗೂ ಇರುತ್ತೆ. ಈ ಬಾರಿಯ ಬಜೆಟ್ ಅಧಿವೇಶನ ಹೇಗೆ ನಡೀತು, ಎಷ್ಟೊಂದು ವಿವಾದ ಆಯಿತು ಅಂತ ತಮಗೆಲ್ಲ ಗೊತ್ತಿದೆ. ಸಾಧ್ಯವಾದಷ್ಟು ಎಲ್ಲ ಸಣ್ಣ ಸಣ್ಣ ಸೂಕ್ಷ್ಮತೆಗಳನ್ನು ಕೂಡ, ಸಣ್ಣ ಸಣ್ಣ ಘಟನೆಗಳನ್ನು ಕೂಡ ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ವಿಶೇಷ ಅಂದರೆ, ಇನ್ನೇನು ಮುಗಿದು ಹೋಗಬೇಕು ಅಧಿವೇಶನ ಅನ್ನೋ ಸಮಯಕ್ಕೆ ಒಂದು ದೊಡ್ಡ ಬಾಂಬನ್ನು ನಿಶಿಕಾಂತ್ ದುಬೆ ಅವರು ಹಾಕಿಬಿಟ್ರು. ಅದು ನಿನ್ನೆ ಗುರುವಾರ ದಿವಸ. ಅದು ಅಧಿವೇಶನವನ್ನು ಮುಂದೂಡುವ, ಮುಗಿಸುವ ಕಾರ್ಯಕಲಾಪವನ್ನು ಮುಗಿಸುವ ಕೊನೆಯ 5 ನಿಮಿಷ. ಇಡೀ ದಿವಸ ಅವರ ರಾಹುಲ್ ಗಾಂಧಿ ವಿರುದ್ಧ ವಿಶೇಷ ಅಧಿಕಾರ ಹನನದ ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು, ಪ್ರಿವಿಲೇಜ್ ಮೋಷನ್ನ. ಹಾಗೆ ಕಿರಣ್ ರಿಜಿಜು ಅವರು ಮೊನ್ನೆ ಹೇಳಿದರು ಕೂಡ, ಬುಧವಾರ ದಿವಸ ಹೇಳಿದರು, ರಾಹುಲ್ ಗಾಂಧಿ ಅವರು ಬಾಯಿಗೆ ಬಂದಂಗೆ ಮಾತಾಡಿದರೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ, ಅವ್ರ ಮೇಲೆ ಈ ರೀತಿಯಾದಂಥ ಪ್ರಿವಿಲೇಜ್ ಮೋಷನ್ ತರ್ತೀವಿ, ಯಾಕೆಂದರೆ ಅವ್ರ ದಾಖಲೆಗಳನ್ನು ಕೊಡಬೇಕು, ಕೊಡಲಿಲ್ಲ ಅಂತಂದರೆ ಅದು ಅಪರಾಧ ಆಗತ್ತೆ, 5 ಗಂಟೆವರೆಗೂ ಸಂಜೆ ಗಡುವು ಕೊಟ್ಟಿದ್ದೀವಿ ಅಂತ ಹೇಳಿದರು. ಸಂಜೆವರೆಗೂ ಆ ಪ್ರಿವಿಲೇಜ್ ಮೋಷನ್ ಬರಲೇ ಇಲ್ಲ, ಹಕ್ಕುಚ್ಯುತಿ ಮಂಡನೆ ಆಗಲೇ ಇಲ್ಲ. ಹಾಗಾದರೆ ಏನೀಗ ಮುಂದೆ ಅನ್ನುವ ಟೈಮ್ಗೆ ಸರಿಯಾಗಿ ಈ ರೀತಿಯಾದಂಥ ಒಂದು ದೊಡ್ಡ ಬಾಂಬನ್ನು ನಿಶಿಕಾಂತ್ ದುಬೆ ಹಾಕಿದರು. ಅದನ್ನು ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಅವ್ರು ಏನೇನು ಪ್ರಸ್ತಾಪ ಮಾಡಿದರು, ಏನೇನು ವಿಷಯಗಳನ್ನು ಹೇಳಿದರು ಅಂತ ತಮಗೆಲ್ಲ ಗೊತ್ತಿದೆ. ಆದರೆ ಆ ರೀತಿಯಾಗಿ ಆ ರೀತಿಯ ಶಬ್ದಗಳನ್ನು, ಅಪಶಬ್ದಗಳನ್ನು ಬಳಸಿದ್ದನ್ನು ನಾನು ಸಂಸತ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಾಗೆಲ್ಲ ನೋಡೇ ಇರಲಿಲ್ಲ. ಅವರು ರಾಹುಲ್ ಗಾಂಧಿ ಅವರ, ರಾಹುಲ್ ಗಾಂಧೀಜಿ ರಾಹುಲ್ ಗಾಂಧೀಜಿ ಅಂತ ಎಲ್ಲರೂ ಕರೀತಾರೆ ಅವರು, ವಿಪಕ್ಷ ನಾಯಕ ಅನ್ನುವಂಥ ಕಾರಣಕ್ಕೋಸ್ಕರ, ಸ್ಥಾನ ಗೌರವ ಅಂತ. ನಿನ್ನೆ ಗಾಂಧೀಜಿನೂ ಇಲ್ಲ, ರಾಹುಲ್ ಗಾಂಧಿ ಅಂತ ಕರೆದ್ರು. ಅಷ್ಟೇ ಅಲ್ಲ, ಆತ ಒಬ್ಬ ಅರ್ಬನ್ ನಕ್ಸಲ್ ಅಂತ ಕರೆದ್ರು. ಈತನಿಗೆ ದೇಶ ವಿರೋಧಿ ಶಕ್ತಿಗಳ ಸಂಪರ್ಕ ಇದೆ, ಹೀಗಾಗಿ ಈತ ಥೈಲ್ಯಾಂಡು, ವಿಯೆಟ್ನಾಮು, ಕಾಂಬೋಡಿಯಾ, ಅಮೇರಿಕಾಗೆಲ್ಲ ಪ್ರವಾಸ ಬಳಸ್ತಾರೆ. ಜಾರ್ಜ್ ಸೊರೋಸ್ ಫೌಂಡೇಶನ್ ಜೊತೆ US aid ತಗೊಂಡು ಇವರು ಭಾರತ ದೇಶದಲ್ಲಿ ವಿಧ್ವಂಸಕ ಷಡ್ಯಂತ್ರಗಳನ್ನು ಭಾರತ ದೇಶದಲ್ಲಿ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಸಬ್ಸ್ಟ್ಯಾನ್ಷಿಯಲ್ ಮೋಷನನ್ನು ತರಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಈಗ ಭಾಳ ದೊಡ್ಡ ಮಟ್ಟದ ಚರ್ಚೆ ಇರೋದೇನೆಂದರೆ, ಹಾಗಾದರೆ ಈ ಸಬ್ಸ್ಟ್ಯಾನ್ಷಿಯಲ್ ಮೋಷನ್ ಅಂತ ಏನಿದೆಯಲ್ಲ ಇದನ್ನು ತರ್ತಾರಾ? ಏಕೆಂದರೆ ಇವತ್ತು ಕಡೆ ದಿವಸ, ಇವತ್ತಿಗೆ ಅಧಿವೇಶನ ಮುಗಿದೋಯ್ತು. ಎರಡು ವಿಷಯಗಳು ಪೆಂಡಿಂಗ್ ಉಳಿತವೆ. ಲೇಖಾನುದಾನ ಆಗತ್ತೆ, ಎಲ್ಲೆಲ್ಲ ಆಯಾ ಸಮಿತಿಗೆ ಹೋಗ್ಬೇಕಂತ ಬಜೆಟ್ನ ಪ್ರತಿಗಳು, ಕರಡು ಪ್ರತಿಗಳೆಲ್ಲ ಸಮಿತಿಗಳಿಗೆ ಕಳಿಸಲಾಗುತ್ತೆ, ಸ್ಥಾಯಿ ಸಮಿತಿಗಳಿಗೆ, ಸ್ಟ್ಯಾಂಡಿಂಗ್ ಕಮಿಟಿಗಳಿಗೆ, ಅದು ಬೇರೆ, ಅದು ನಡೆಯುವಂಥ ಶಿಷ್ಟಾಚಾರ. ಎರಡು ವಿಷಯ ಪೆಂಡಿಂಗ್ ಉಳಿತವೆ. ಒಂದು, ಈಗಿರುವಂಥ ಸ್ಪೀಕರ್ ಇದ್ದಾರಲ್ಲ ಓಂ ಪ್ರಕಾಶ್ ಬಿರ್ಲಾ ಅವರ ವಿರುದ್ಧ ಪದಚ್ಯುತಿ ನಿರ್ಣಯವನ್ನು ಕೈಗೊಳ್ಳಬೇಕು ಅಂತ ವಿಪಕ್ಷದವರು 120 ಜನ ಸಹಿ ಮಾಡಿಕೊಟ್ಟಿದ್ದಾರೆ. ಅವಿಶ್ವಾಸ ಗೊತ್ತುವಳಿ ನಿರ್ಣಯ ಅದು ಚರ್ಚೆಗೆ ಬರಬೇಕು. ಅದು ಚರ್ಚೆಗೆ ಬರೋದು ಅಷ್ಟೇ ಅಲ್ಲ, ಅದಾದಮೇಲೆ ಅದನ್ನು ಮತಯಾಚನೆಗೆ ಹಾಕಬೇಕು. ಅಂದರೆ ಇವರನ್ನು ಕಿತ್ತಾಕ್ಬೇಕಾ ಕಿತ್ತಾಕ್ಬಾರ್ದಾ, ಅವರ ಸ್ಥಾನವನ್ನು ರದ್ದುಪಡಿಸ್ಬೇಕಾ ಹೇಗೆ ಅನ್ನೋದ್ರ ಬಗ್ಗೆ ವೋಟಿಂಗ್ ಆಗಬೇಕು. ಇಲ್ಲಿವರೆಗೂ ನಡೆದಂಥ ಎಲ್ಲ ಈ ರೀತಿಯಾದಂಥ ಪ್ರಕ್ರಿಯೆಗಳು, ರಾಜ್ಯಸಭಾ ಸಭಾಪತಿಯವರಿಂದ ಹಿಡಿದು ಇಲ್ಲಿವರೆಗೂ ನಡೆದಂಥ ಇಂಥ ಪ್ರಕ್ರಿಯೆಗಳು ಯಾವಿದ್ದಾವೆ, ಅವು ಯಾವೂ ಕೂಡ ವೋಟಿಂಗ್ ಹಂತದವರೆಗೂ ಬಂದು ಫೇಲ್ ಆಗಿಬಿಟ್ಟಿದ್ದಾವೆ. ಚರ್ಚೆ ಆಗತ್ತೆ, ಅವ್ರಿಗೆ ಎಷ್ಟು ಬೇಕೋ ಅವ್ರ ಬಗ್ಗೆ ಮಾತಾಡ್ತಾರೆ, ವಾಗ್ದಾಳಿ ಆಗತ್ತೆ, ಪ್ರಹಾರ ಆಗತ್ತೆ, ಎಲ್ಲ ಆಗತ್ತೆ, ವೋಟಿಂಗ್ ಸಂದರ್ಭದಲ್ಲಿ ಬಿದ್ದು ಹೋಗ್ಬಿಡುತ್ತೆ. ಓಂ ಪ್ರಕಾಶ್ ಬಿರ್ಲಾ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಅದೇನು ಹೇಳಿದ್ದಾರೆ ಅಂದರೆ, ನನ್ನ ಮೇಲೆ ನಿಮಗೆ ವಿಶ್ವಾಸ ಇಲ್ಲ ಅಂತ ಹೇಳಿದಿರಿ, ವಿಶ್ವಾಸ ಪಡೆದು ವಾಪಸ್ ನಾನು ಬರೋದಾದರೆ ಸ್ಪೀಕರಾಗಿ ಬಂದು ಕೂತ್ಕೋತೀನಿ, ಅಲ್ಲಿವರೆಗೂ ನಾನು ಚೇರ್ನಲ್ಲಿ ಕೂತ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ತೀರ್ಮಾನ ಮಾಡಿದ್ದಾರೆ. ಇದ್ರ ಮಧ್ಯೆ ಆಘಾತಕಾರಿ ಬೆಳವಣಿಗೆ ಆಗಿದ್ದೇನು? 4ನೇ ತಾರೀಕು ಸಂಜೆ KC Venugopal ಮತ್ತು ಪ್ರಿಯಾಂಕಾ ವಾಡ್ರಾ ಅವರ ಸಮ್ಮುಖದಲ್ಲಿ ಒಂದಷ್ಟು ಕಾಂಗ್ರೆಸ್ ಸದಸ್ಯರು ಹೋಗಿ ಅವರ ಚೇಂಬರ್ನಲ್ಲಿ ಅವರ ಮೇಲೆ ದಾಳಿಯನ್ನು ಮಾಡಿದ್ದು, ಲಿಟರಲಿ ದಾಳಿಯನ್ನು ಮಾಡಿದ್ದು, ಮ್ಯಾನ್ ಹ್ಯಾಂಡಲ್ ಒಂದು ಮಾಡಲಿಲ್ಲ, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಾರೆ. ಪ್ರಿಯಾಂಕಾ ವಾಡ್ರಾ, KC Venugopal ಸ್ವತಃ ಉಪಸ್ಥಿತರಿರುವಂಥದ್ದು. ಇಲ್ಲಿವರೆಗೂ ಯಾವುದೇ ಸಭಾಪತಿಗೆ ಆ ರೀತಿಯದಾಗಿ ಘೇರಾವ್ ಮಾಡಿರೋದು, ಅವ್ರ ಮೇಲೆ ಹೊಡಿಲಿಕ್ಕೆ ಹೋಗುವಂಥದ್ದು, ಹೆದರಿಸೋದು, ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡುವಂಥ ಗೂಂಡಾಗಿರಿಯನ್ನು ಮಾಡಿರಲಿಲ್ಲ. ಈ ಬಾರಿಯ ಸಂಸತ್ ಅಧಿವೇಶನ ಹೇಗಿತ್ತು ಅಂದರೆ, ನಾವು ಇಷ್ಟು ವರ್ಷದಿಂದ ದಶಕ ದಶಕಗಳಿಂದ ನೋಡ್ತಾ ಇದ್ದೀವಿ. ಪ್ರತಿ ಬಾರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ BJPಯವರು ಗಲಾಟೆನೇ ಮಾಡ್ತಾ ಇದ್ದದ್ದು. ಆದರೆ ಅನುಚಿತ ವರ್ತನೆ, ದುರ್ವರ್ತನೆ, ಸಂಸದೀಯ ನಡವಳಿಕೆಗೆ ಭಂಗ ತರುವುದು ಮತ್ತು ಕಾಲೇಜ್ ಕ್ಯಾಂಪಸ್ ರೀತಿಯಲ್ಲಿ ಹೊಡೆದಾಡೋದು, ಗೂಂಡಾಗಿರಿ ಮಾಡೋದು, ರಸ್ತೆಯಲ್ಲಿ ರ್ಯಾಗಿಂಗ್ ಮಾಡೋದು, ಇದನ್ನೆಲ್ಲ ಯಾರೂ ಮಾಡ್ತಿರಲಿಲ್ಲ. ಯಾವ ಮಟ್ಟಿಗೆ ರಾಹುಲ್ ಗಾಂಧಿ ಇದನ್ನು ತೆಗೆದುಕೊಂಡು ಹೋಗ್ಬಿಟ್ರು ಅಂತಂದರೆ, PrahladJoshi ಮತ್ತು AshwiniVaishnav ಇಬ್ಬರು ನಿಂತಿರ್ತಾರೆ ಮಕರ ದ್ವಾರದ ಬಳಿ, ಮೀಡಿಯಾ ಬ್ರೀಫಿಂಗ್ ಕೊಡ್ಲಿಕ್ಕೆ ನಿಂತಿದ್ದಾರೆ ನಿನ್ನೆಲ್ಲ ಮೊನ್ನೆ ಬುಧವಾರ ಸಂಜೆ. ಇದ್ದಕ್ಕಿದ್ದ ಹಾಗೆ ಅವ್ರ ಕೈ ಹಿಡಿದು, PrahladJoshi ಅವ್ರ ಕೈ ಹಿಡಿದು ಎಳಿಲಿಕ್ಕೆ ಹೋಗ್ತಾರೆ ರಾಹುಲ್ ಗಾಂಧಿ. ಇದು ಎಂಥ ವರ್ತನೆ ಇದು? PrahladJoshi ಮಾತನಾಡೋದಾದರೆ ಅವರು ಮಾತಾಡ್ತಾರೆ, ಬನ್ನಿ ನಾವು ನೀವು ಮಾತಾಡೋಣ ಅಂತ ಕರೀತಾರೆ. ಇದೇನು ಕಾಲೇಜ್ ಕ್ಯಾಂಪಸ್ ಇದು? PrahladJoshi ನಿಮ್ಮಂಥವ್ರ ಜೊತೆ ಮಾತಾಡೋ ಅಗತ್ಯ ಇಲ್ಲ ಅಂತ ಅಲ್ಲಿಂದ ಹೊರಟೋಗ್ತಾರೆ. ಎಂದೂ ಸಹ PrahladJoshi ತಮ್ಮ ಗಾಂಭೀರ್ಯವನ್ನು ಬಿಟ್ಟುಕೊಟ್ಟಂಥ ವ್ಯಕ್ತಿ ಅಲ್ಲ. ಸ್ವತಃ ಕಳೆದ ಬಾರಿ ಹಿಂದೆ ಇದ್ದಂಥ ಸರ್ಕಾರ ಸಂದರ್ಭದಲ್ಲಿ 2019-24 ಸಂದರ್ಭದಲ್ಲಿ ಸಂಸದೀಯ ವ್ಯವಹಾರಗಳ ಸಚಿವರಾಗಿದ್ದಂಥ ಮನುಷ್ಯ, ಎಂದೂ ಕೂಡ ಅನುಚಿತವಾಗಿ ವರ್ತಿಸಲಾರದ ಮನುಷ್ಯ. AshwiniVaishnav ಒಬ್ಬ IAS officer, ಅವರು ಸಚಿವರಾಗಿ ರೈಲ್ವೆ ಸಚಿವಾಲಯ ಮತ್ತು ಪ್ರಸಾರ ಖಾತೆ ಅಡಿಷನಲ್ ಚಾರ್ಜನ್ನು ಇಟ್ಕೊಂಡಿದ್ದಾರೆ. ಬ್ರೀಫಿಂಗ್ ಮಾಡುವಾಗ ಬ್ರೀಫಿಂಗ್ ಮಾಡ್ಲಿಕ್ಕೆ ಬಿಡ್ಬೇಕು. ನೀವು ವಿಪಕ್ಷ ನಾಯಕ ಅಲ್ಲಿ ಹೋಗಿ ಬೀದಿಯಲ್ಲಿ ನಿಂತು ಬನ್ನಿರಿ ಅಂತ ಎಳೆಯೋದು, ಅವ್ರಿಗೆ ಕೀಟ್ಲೆ ಮಾಡೋದು, ರ್ಯಾಗಿಂಗ್ ಮಾಡೋದು, ಇದು ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರೋದು. ಇನ್ನು ಮಾಧ್ಯಮದವರು ನಿನ್ನೆ ಸಂಜೆ, ಗುರುವಾರ ಸಂಜೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡಿದರು. ನಿಮ್ಮ ಮೇಲೆ ಈ ರೀತಿಯಾದಂಥ ಸಬ್ಸ್ಟ್ಯಾನ್ಷಿಯಲ್ ಮೋಷನ್ ತರ್ತಾರಂತಲ್ಲ, ಏನಂತೀರಿ? ಪಾಪ ಮಾಧ್ಯಮದವ್ರ ಕೆಲಸನೇ ಪ್ರಶ್ನೆ ಕೇಳೋ ಸ್ವಾಮಿ.
ಅವ್ರಿಗೆ ಅಸೈನ್ ಮಾಡಿರೋದೇ ಬಂದು ನೀನು ಸಂಸತ್ತಿನ ಕಲಾಪವನ್ನು ರೆಕಾರ್ಡ್ ಮಾಡಿ ನಮ್ಗೆ ಕಳಿಸು ಅಂತ. ನೀವು BJP agent, ನೀವು ಅವ್ರು ಹೇಳಿದ್ದನ್ನೇ ಮಾತ್ರ ಕೇಳ್ತೀರಾ, ನೀವು ಸ್ವಂತದ್ದು ಒಂದು ಸ್ವಲ್ಪ ಆದರೂ ನೀವು ಬುದ್ಧಿಯನ್ನು ಉಪಯೋಗಿಸಿ ಅಂತ ಇವರು ಲೆಕ್ಚರ್ ಕೊಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಕಾರಲ್ಲಿ ಕೂತ್ಕೊಂಡು ರಾಹುಲ್ ಗಾಂಧಿ. ಅಂದರೆ ಈ ಮನುಷ್ಯ ಎಷ್ಟು ಹತಾಶರಾಗಿದ್ದಾರೆ, ಆ ಹತಾಶೆಯನ್ನು ಗೂಂಡಾಗಿರಿಯಲ್ಲಿ ತೋರಿಸ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಕೆಲವೊಂದು ಸಣ್ಣ ಸಣ್ಣ ಉದಾಹರಣೆಗಳನ್ನು ಹೇಳಿದೆ. ನಾನು ನನ್ನ ಒಂದು ಸಣ್ಣ ಟಿಪ್ಪಣಿ ಏನಪ್ಪ ಈ ಪ್ರಕರಣದ ಬಗ್ಗೆ ಅಂದರೆ, ಯಾವಾಗ ಇವರು ಕಾರವಾನ್ ಮ್ಯಾಗಝೀನನ್ನು ಹಿಡ್ಕೊಂಡು ಸಂಸತ್ತಿಗೆ ಬಂದರು, ಬಂದ ತಕ್ಷಣ ಇದನ್ನು ಬಂದೋಬಸ್ತ್ ಮಾಡಿ, ನೋಡಪ್ಪ ನೀನು ಸಾಕ್ಷ್ಯಾಧಾರ ಕೊಡು, ಸುಮ್ಮನೆ ನೀನು ಇಲ್ಲಿ ಸಭಾತ್ಯಾಗ ಮಾಡೋದು, ಗಲಾಟೆ ಮಾಡೋದು ಇವಕ್ಕೆಲ್ಲ ಆಸ್ಪದ ಇಲ್ಲ, ಇಲ್ಲ ಅಂದರೆ ನಿನ್ನ ಮೇಲೆ ಮೋಷನ್ ಇದಂತ ಸ್ಪೆಷಲ್ ಮೋಷನ್ ತಂದು ಕಿತ್ತಾಕ್ಬಿಡ್ತೀವಿ, ಪ್ರಿವಿಲೇಜ್ ಮೋಷನ್ ತಂದು ಸರಿಯಾಗಿ ನೀನು ನಡ್ಕೋಬೇಕು ಅಂತ ಮೊದಲೇ ದಿವಸನೇ ವಾರ್ನಿಂಗ್ ಕೊಟ್ಟಿದ್ರೆ. ಗೂಂಡಾಗಿರಿ ಮಾಡುವಂಥ ಕ್ಲಾಸ್ ರೂಮಲ್ಲಿರೋ ಸ್ಟೂಡೆಂಟ್ಗೆ ಟೀಚರ್ ಏನು ಮಾಡ್ತಾರೆ ಸ್ವಾಮಿ? ಕಾಮನ್ ಸೆನ್ಸ್ ಇದು. ಸಂಸತ್ತಾದರೂ ಒಂದೇ, ಕ್ಲಾಸಿನ ಕೊಠಡಿ ಆದರೂ ಒಂದೇ, ಎರಡೂ ಒಂದೇ. ಏನು ಮಾಡ್ತಾರೆ? ಬಂದೋಬಸ್ತ್ ಮಾಡ್ತಾರೆ. ಯಾವುದಾದ್ರೂ ಒಬ್ಬ ಕಳ್ಳನ್ನು ಪೊಲೀಸರು ಹಿಡ್ಕೊಂಬರ್ತಾರೆ. ಹಿಡ್ಕೊಂಬಂದ ತಕ್ಷಣ ಅವನು ಸ್ಟೇಷನಲ್ಲಿ ಬ್ಯಾರಕ್ ಒಳಗೆ ಹೋಗೋಕ್ಕಿಂತ ಮುಂಚೆ ಹಠಾಟೋಪ ಮಾಡಿದರೆ ಏನು ಮಾಡ್ತಾರೆ ಪೊಲೀಸರು? ಹಿಡಿದು ಬ್ಯಾರಕ್ ಒಳಗಡೆ ಹಾಕ್ತಾರೆ. ಆತ ಬಂದು ಇನ್ಸ್ಪೆಕ್ಟರ್ ಕುರ್ಚಿಯಲ್ಲಿ ಕೂತು ತಂದೆ ಆಟ ಅಂತ ಶುರು ಮಾಡಿ ತನ್ನ ಜೊತೆ ಬಂದಿರುವಂತೆ 8 ಜನ ಸಹಚರರ ಜೊತೆ ಸ್ಟೇಷನ್ನಲ್ಲಿ ತನ್ನ ದಾದಾಗಿರಿ ಮಾಡಿದರೆ ಯಾರಾದರೂ ಪೊಲೀಸರು ಸುಮ್ಮನೆ ಇರ್ತಾರಾ? ಕಾಮನ್ ಸೆನ್ಸ್ ಸರ್, ಲೇಮ್ಯಾನ್ ಭಾಷೆಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇದು ಸಂವಿಧಾನದ ದೇಗುಲ ಅಂತ ನಾವು ಕರಿತೀವಿ. ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದು, ಏನು ಬೇಕಾದ ಅನ್ನೋದು, ನಮ್ಮ ತಾಯಿನ ಮಾರಾಟ ಮಾಡಿಬಿಟ್ಟಿದ್ದಾರೆ ಅನ್ನೋದು. ಏನು ತಾಯಿನ ಮಾರಾಟ ಮಾಡಿದ್ದಾರೆ? ಭಾರತ ಮಾತೆ ಅಂತ ಹೇಳೋಕ್ಕಿಂತ ಮುಂಚೆ ಇವ್ರು ಹೇಳಿರೋ ಮಾತಿದು. ನಮ್ಮ ತಾಯಿಯನ್ನು NarendraModi ಮಾರಾಟ ಮಾಡಿದ್ದಾರೆ. ಮೋದಿಜಿ ಇಲ್ಲ, ಮೋದಿ, NarendraModi ಅವ್ರು ಮಾರಾಟ ಮಾಡಿಬಿಟ್ಟಿದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಏನೇನೋ ಮಾತಾಡ್ತಾರಲ್ಲ. ಆಮೇಲೆ ಭಾರತ್ ಮಾತಾಕು ಬೇಚ್ ಡಾಲಾ ಹೈ, ಹಮಾರ ಮಾಕು ಬೇಚ್ ಡಾಲಾ ಹೈ ಅಂದ್ರು ಮೊದಲು, ಮೇರೆ ಮಾಕು ಬೇಚ್ ಡಾಲಾ ಹೈ. ಇವ್ರ ತಾಯಿನ ಯಾವಾಗ ಮಾರಾಟ ಮಾಡಿದ್ರಿ? ಆಮೇಲೆ ನೋಡಿದ್ರೆ ಭಾರತ್ ಮಾತಾಕು ಬೇಚ್ ಡಾಲಾ ಹೈ. ಏನು ಬೇಕಾದ ಮಾತಾಡೋದು, ಮಾತಾಡಲಿ. ಮಾತಾಡಿದ್ದಕ್ಕೆ ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ಗಳನ್ನ ಕೊಡಬೇಕಾಗತ್ತೆ, ಸಾಕ್ಷ್ಯಾಧಾರ. ಯಾವಾಗ ಇವರನ್ನು ಯಾವಾಗ ಕಾರವಾನ್ ಮ್ಯಾಗಝಿನ್ ಹಿಡ್ಕೊಂಬಂದರು ಆ ಸಂದರ್ಭದಲ್ಲಿ ದಸ್ತಗಿರಿ ಮಾಡಿ ಇವ್ರ ಮೇಲೆ ಕೇಸ್ ಹಾಕ್ಸಿದ್ರೆ ಎಲ್ಲ ಕಡೆ. ಸಂಜೆನೆ ಅವತ್ತೇ ಪುಸ್ತಕ ಹಿಡ್ಕೊಂಡು ಓಡಾಡಿದರು. ಮೋದಿಯವ್ರು ಬರಲಿಲ್ಲ, ಮೋದಿಯವ್ರು ಬಂದಿರಿ ಪುಸ್ತಕ ಕೊಡ್ಬೇಕು ಅಂತ ಮಾಡಿದ್ದೆ ಅಂತ, ಒಳಗಿನ ಪುಟಗಳೆಲ್ಲ ಬಿಳಿ ಕಾಗದ ಇದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅವತ್ತೇ ಇವ್ರ ಮೇಲೆ ಕೇಸ್ ಹಾಕಿ ಯಾವ ಆರ್ಮಿ ಆ್ಯಕ್ಟ್ ಪ್ರಕಾರ ಮತ್ತು ಅಫಿಷಿಯಲ್ ಸೀಕ್ರೆಟ್ ಆ್ಯಕ್ಟ್ 1923 ಪ್ರಕಾರ ಈ ರೀತಿಯಾಗಿ ದೇಶದ ರಕ್ಷಣೆಯ ಸಂಬಂಧಪಟ್ಟಂಥ ವಿಚಾರಗಳು ಲೀಕ್ ಆಗಬಾರದು ಮತ್ತು ಅಂಥ ವಸ್ತುಗಳನ್ನ ಯಾರು ಇಟ್ಟುಕೊಂಡು ಪ್ರಸಾರ ಮಾಡ್ತಾರೆ ಅವ್ರ ಮೇಲೆ ಇದು ಕಾನೂನು ರೀತಿ ಅಪರಾಧ ಇದೆ ಅನ್ನುವಂಥ ಪ್ರಾವಿಷನ್ ಇದೆಯೋ ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಒಬ್ಬ ಕಳ್ಳ ಕಳ್ತನ ಮಾಡ್ತಾನಪ್ಪ, ಕಳ್ತನ ಮಾಡಿ ಅದು 8 ದಿವಸ ಆದಮೇಲೆ ಅವನ ಮೇಲೆ ಕೇಸ್ ಹಾಕ್ತೀರಾ? ಇನ್ನೊಬ್ಬ ಅವನು ಗೂಂಡಾಗಿರಿ ಮಾಡ್ತಾನಪ್ಪ, ಗೂಂಡಾಗಿರಿ ಇವತ್ತು ಬಂದು ಸರ್ಕಲಲ್ಲಿ ಗೂಂಡಾಗಿರಿ ಮಾಡ್ದೆ, ಚೌಕಿನಲ್ಲಿ ಗೂಂಡಾಗಿರಿ ಮಾಡಿ ಎಲ್ಲ ಜನರ ಮಧ್ಯೆ ತಾಪತ್ರಯ ಮಾಡಿ ಎಲ್ಲ ಮಾಡಿ ಅರಾಜಕತೆ ಸೃಷ್ಟಿ ಮಾಡಿ ಓಡಾಡಿ ಮಾಧ್ಯಮದವರಿಗೆ ಮಾತಾಡಿ ಆಗಿ 8 ದಿವಸ ಆದಮೇಲೆ ಅವನ ಮೇಲೆ ಕೇಸ್ ಹಾಕ್ತೀರಾ?
ಯಾವಾಗ ತಪ್ಪಾಗಿದೆ, ಪ್ರಮಾದ ಆಗಿದೆ, ಆ ಕ್ಷಣಕ್ಕೆ ತಾನೇ ನೀವು ಮಿಂಚಿನ ಕಾರ್ಯಾಚರಣೆ ನಡೆಸಬೇಕು. ಸರ್ಕಾರ ಸಮರ್ಥತೆಯನ್ನು ತೋರಿಸೋದು ಯಾವಾಗ, ದಕ್ಷತೆಯನ್ನು ಯಾವಾಗ ತೋರಿಸ್ಬೇಕು, ತನ್ನ ತಾಕತ್ತನ್ನು, ತನ್ನ ಸಾಮರ್ಥ್ಯವನ್ನು ಬಿಂಬಿಸ್ಲಿಕ್ಕಿರುವಂಥ ಅವಕಾಶ ಏನು? ಇದು ಶತ್ರುತ್ವ ಇಲ್ಲ, ಸೇಡು ಇಲ್ಲ, ಅಥವಾ ಯಾರ್ದೋ ದನಿಯನ್ನು ಹತ್ತಿಕ್ಕಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇಲ್ಲ. ನಡ್ಕೊಳ್ಳಬೇಕಾದಂಥ ಅನುಶಾಸನದಡಿ ನಡ್ಕೊಳ್ಳದೆ ಹೋದಾಗ ಮಾಡಬೇಕಾದಂಥ ಕಾರ್ಯಕಲಾಪವನ್ನು ಮಾಡಲೇಬೇಕಲ್ಲ. ಅವತ್ತೇ ಪಾರ್ಲಿಮೆಂಟ್ ಸ್ಟ್ರೀಟ್ ಪೊಲೀಸ್ ಸ್ಟೇಷನ್ನು ಮತ್ತು ದಿಲ್ಲಿ ಕ್ರೈಮ್ ಬ್ರಾಂಚ್ನವರು, ಸ್ಪೆಷಲ್ ಸೆಲ್ನವರು ಕೇಸ್ ಹಾಕಿದರೆ ಪೆಂಗ್ವಿನ್ ಇಂಡಿಯಾ ಮೇಲೆ ಮತ್ತು ಯಾರು ಈ ಪುಸ್ತಕವನ್ನು ಹೊಂದಿದಾರೋ ಅವ್ರ ಮೇಲೆ ಕೇಸ್ಗಳನ್ನು ಅವತ್ತೇ ಜಡದಿದ್ರೆ, FIR ಹಾಕಿದರೆ ರಾಹುಲ್ ಗಾಂಧಿ ಮಾರನೇ ದಿವಸ ಮೆತ್ತಗಾಗಿ ಕೂತಿರೋರು. ಇದೇ ನಿಶಿಕಾಂತ್ ದುಬೆ ಇವು ನಿನ್ನೆ ಹೇಳೋದನ್ನೇ, ಗುರುವಾರ ಸಂಜೆ ಹೇಳೋದನ್ನೇ ಎರಡನೇ ದಿವಸವೇ ಪ್ರಸ್ತಾಪ ಮಾಡಿಬಿಟ್ಟಿದ್ರೆ, ಪುಸ್ತಕದ ಲಿಸ್ಟ್ ಕೊಟ್ರಲ್ಲ 20 ಪುಸ್ತಕಗಳು, ಇವರು ಒಂದು ಪುಸ್ತಕ ಹೇಳ್ತಾ ಇದ್ದಾರೆ ಅಂತ 20 ಪುಸ್ತಕ ನಾ ಕೊಡ್ತೀನಿ ಅಂತ, ಅವತ್ತೇ ಈ ಅರ್ಬನ್ ನಕ್ಸಲ್ ಅನ್ನುವಂಥ ಮಾತನ್ನು ಹೇಳಿದರೆ, ಅವತ್ತೇ ನೋಡಿ ಸ್ವಾಮಿ ಇವರು ಜಾರ್ಜ್ ಸೋರೋಸ್ ಜೊತೆ ಸಂಬಂಧ ಇದೆ ಅಂತ ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ರೆ, ಈಗಾದರೂ ಅವ್ರು ಕೊಡಲೇಬೇಕು. ಏನು ನಿಶಿಕಾಂತ್ ದುಬೆ ಬಾಯಿಗೆ ಬಂದಂಗೆ ಮಾತಾಡೋಕ್ಕಾಗಲ್ಲ. ಸಬ್ಸ್ಟ್ಯಾನ್ಷಿಯಲ್ ಈ ಮೋಷನನ್ನು ತರೋಕ್ಕಿಂತ ಮುಂಚೆ ನೀವು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು. ನೀವು ಎರಡು ಕ್ರಮವನ್ನು ಕೇಳ್ತಾ ಇದ್ದೀರಿ. ಒಂದು, ಈಗಿರುವಂಥ ಅವರ ಸ್ಥಾನಮಾನ ರದ್ದಾಗಬೇಕು, ಅಂದರೆ LOP ರದ್ದಾಗಬೇಕು, ಸಂಸತ್ ಸದಸ್ಯತ್ವ ರದ್ದಾಗಬೇಕು. ಎರಡನೇದಾತ ಚುನಾವಣೆಗೆ ಜೀವಮಾನ ಪರ್ಯಂತ ಸ್ಪರ್ಧಿಸಬಾರದು ಅಂತ ಬೇಡಿಕೆ ಇಟ್ಟಿದ್ದಾರೆ ನಿಶಿಕಾಂತ್ ದುಬೆ. ಅದಕ್ಕೆ ಬೇಕಾದಂಥ ದಾಖಲೆಗಳನ್ನ ಕೊಡಬೇಕು. ಆವಾಗ ಚರ್ಚೆಗೆ ಬರುತ್ತೆ, ವಿಚಾರಣೆಗೆ ಬರುತ್ತೆ. ಯಾವಾಗ? ಮಾರ್ಚ್ 9ರಿಂದ ಶುರು ಆಗುತ್ತೆ ಎರಡನೇ ಹಂತದ ಬಜೆಟ್ ಅಧಿವೇಶನ. ಚರ್ಚೆಗೆ ಮೊದಲು ಇದನ್ನು ಅಂಗೀಕರಿಸಬೇಕು. ಸ್ಪೀಕರ್ ಯಾರು ಕೂತಿರ್ತಾರೋ ಅವರು ಇದನ್ನು ಅಂಗೀಕರಿಸಬೇಕು, ಇದು ಯೋಗ್ಯವಾಗಿದೆ ಚರ್ಚೆಗೆ ಅಂತ. ಹಂಗೆ ಅಂಗೀಕರಿಸಬೇಕು, ನೀವು ದಾಖಲಾತಿಗಳನ್ನ ಕೊಡಬೇಕು. ಹಾಗಾದರೆ ಈ ಹಿಂದೆ ಆ ರೀತಿಯಾದಂಥ ಪ್ರಕರಣ ಆಗಿದಾವ? ಅದನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸ್ವತಃ ಈತನ ಅಜ್ಜಿ ಇಂದಿರಾ ಗಾಂಧಿ ಅವರ ಇಂಥ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡು ಜೈಲಿಗೆ ಹೋಗಿದ್ದಾರೆ. ಅವರು ಎಲ್ಲರೂ ಏನು ಹೇಳ್ತಾರೆ, ತುರ್ತು ಪರಿಸ್ಥಿತಿ ತಂದರು ಅದಕ್ಕೋಸ್ಕರ ಜೈಲಿಗೆ ಹಾಕಿದ್ದಾರೆ, ತುರ್ತು ಪರಿಸ್ಥಿತಿ ತಂದರು ಅದಕ್ಕೆ ಒಳಗೆ ಹಾಕಿದ್ರು ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಮಂತ್ರಿ, ಚರಣ್ ಸಿಂಗ್ ಅವರು, ಚೌಧರಿ ಚರಣ್ ಸಿಂಗ್ ಗೃಹ ಸಚಿವರು. ಆ ಸಂದರ್ಭದಲ್ಲಿ 1977 ಅಕ್ಟೋಬರ್ 3ನೇ ತಾರೀಕು ಮೊದಲೇ ಬಾರಿ ಒಂದು ದಿವಸಕ್ಕೆ ಅರೆಸ್ಟ್ ಆಗ್ತಾರೆ. ಎರಡನೇದು 19 ಡಿಸೆಂಬರ್ 1978ರಿಂದ 26 ಡಿಸೆಂಬರ್ 1978, ಅಂದರೆ 19 ಡಿಸೆಂಬರಿಂದ 26 ಡಿಸೆಂಬರ್ 7 ದಿನಗಳ ಕಾಲ ಅವರನ್ನು ಜೈಲಿನಲ್ಲಿ, ಕಾರಾಗೃಹದಲ್ಲಿ ಇಡಲಾಗತ್ತೆ ಇಂದಿರಾ ಗಾಂಧಿಯವ್ರನ್ನ. ಇಂದಿರಾ ಗಾಂಧಿಯವರ ಪವರ್ ಹೇಗಿತ್ತು ಸುಮ್ಮನೆ ಆಲೋಚನೆ ಮಾಡಿ. ಇಂದಿರಾ ಗಾಂಧಿ ಈ ದೇಶದಲ್ಲಿ ನೆಹರು ನಂತರ ಅತ್ಯಂತ ಪವರ್ಫುಲ್ ಆದಂಥ ಒಬ್ಬ ಲೀಡರ್ ಅಂತ ತನ್ನನ್ನು ತಾನು ಬಿಂಬಿಸಿಕೊಂಡವರು. ಸ್ವತಃ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಮ್ಮ ಸಂಪುಟಕ್ಕೆ ಬೆಲೆ ಬರಲಿ ಅಂತ ಇಂದಿರಾ ಗಾಂಧಿ ಅವ್ರಿಗೆ ನನಗೆ ಸಚಿವರಾಗಿ ಬನ್ನಿ ನೀವು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ಇಂದಿರಾ ಗಾಂಧಿಗೆ. ಯಾಕಂದ್ರೆ ನಕಲಿ ಗಾಂಧಿ ಹೆಸರು ಬೇರೆ ಸೇರ್ಕೊಂಡಿದ್ರಲ್ಲ, ಆ ಹೆಸರಿದ್ರೆ ಈ ದೇಶದಲ್ಲಿ ಒಂಚೂರು ಬೆಲೆ ಅಂತ. ಅವಾಗ ಅವ್ರು ಕೇಳಿದ್ರು, ನಂಗೆ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವಾಲಯ ಕೊಡೋದಾದ್ರೆ ಬರ್ತೀನಿ ಅಂತ ಹೇಳಿದ್ರು ಅವರು.
ವಿಷಯ ಅದು. ಅಂಥ ಇಂದಿರಾ ಗಾಂಧಿ ಯಾರು ಅಲಹಾಬಾದ್ ಹೈಕೋರ್ಟಿನ ಜಜ್ಮೆಂಟನ್ನೇ ರದ್ದು ಮಾಡಿದರು, ಯಾರು ಸುಪ್ರೀಂ ಕೋರ್ಟ್ಗೆ ಬೆಲೆ ಕೊಡಲಿಲ್ವೋ, ಯಾರು ತುರ್ತು ಪರಿಸ್ಥಿತಿಯನ್ನು ಹೇರುವಂಥ ಧಾರ್ಷ್ಟ್ಯವನ್ನು ತೋರಿಸಿದ್ರು, ಅಂಥ ಇಂದಿರಾ ಗಾಂಧಿನ 7 ದಿನಗಳ ಕಾಲ 19 ಡಿಸೆಂಬರ್ 78ರಿಂದ 26 ಡಿಸೆಂಬರ್ 78 ಬಂಧಿಸಲಾಯಿತು, ಜೈಲಿಗೆ ಹಾಕಲಾಯಿತು. ಕಾರಣ ಏನು? ಬ್ರೀಚ್ ಆಫ್ ಪ್ರಿವಿಲೇಜ್, ವಿಶೇಷಾಧಿಕಾರ ಹನನವನ್ನು ಮಾಡಿದ್ದರು. ಏನು ಹೇಳ್ತೀವಲ್ಲ ನಾವು ವಿಶೇಷಾಧಿಕಾರ ಅನ್ನೋ ಅದೇ ಇದು ಮೋಷನ್ ಅಂತೀವಿ, ಪ್ರಿವಿಲೇಜ್ ಮೋಷನ್ ಅಂತೀವಲ್ಲ. ಎರಡನೇದ್ದು ಕಂಟೆಂಪ್ಟ್ ಆಫ್ ಪಾರ್ಲಿಮೆಂಟ್, ಸದನಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಜೈಲಿಗೆ ಹಾಕಲಾಯಿತು. ಇಂದಿರಾ ಗಾಂಧಿಗಿಂತ ರಾಹುಲ್ ಗಾಂಧಿ ಇಲ್ಲಿವರೆಗೂ ಯಾವ ಸ್ಥಾನವನ್ನು ಅಲಂಕರಿಸಿದ್ದಾರೆ? ಸಂಸತ್ನಲ್ಲಿ 21 ವರ್ಷ ಇಷ್ಟು ಇದಾರಲ್ರಿ, 2 ದಶಕ ಇದಾರಲ್ರಿ, ಯಾವ ಸ್ಥಾನಮಾನವನ್ನು ಅಲಂಕರಿಸಿದ್ದಾರೆ ಹೇಳಿ? ಹೋಗಲಿ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಯಾವುದಾದ್ರೂ ಸಚಿವ ಸ್ಥಾನವನ್ನು ತಗೊಂಡ್ರ? ತಗೊಳ್ಳಿಲ್ಲ. ಏನಂತ ಹೇಳಿದ್ರು? ನಾನು ಈ ದೇಶಕ್ಕೆ ಪ್ರಧಾನಿ ಆಗುವಂಥ ವ್ಯಕ್ತಿ ಅಥವಾ ಪ್ರಧಾನಿಯನ್ನು ಆಯ್ಕೆ ಮಾಡುವಂಥ ವ್ಯಕ್ತಿ, ಆರಿಸಿ ಕೈ ಬಿಟ್ಬಿಡೋದು, ನಾನೇ ತೀರ್ಮಾನ ಮಾಡೋದು ಈ ದೇಶದ ಪ್ರಧಾನಿ ಯಾರಾಗಬೇಕು, ಇಲ್ಲ ನಾನಾಗಬೇಕು. ಅಂಥ ದುರಹಂಕಾರ ಇರುವಂಥ ಮನುಷ್ಯ, ಇಲ್ಲಿಯವರು ಒಂದೇ ಒಂದು ಸ್ಥಾನವನ್ನು ಒಪ್ಕೊಳ್ಳದೆ ಇರೋ ಮನುಷ್ಯ, ಯಾವ ಸಂಸತ್ ಸದಸ್ಯತ್ವ ಈಗಲೇ ಮೊಟ್ಟ ಮೊದಲ ಬಾರಿಗೆ ವಿಪಕ್ಷ ನಾಯಕನ ಸ್ಥಾನವನ್ನು ಇದನ್ನು ಅವ್ರು ಒಪ್ಕೊಳ್ಳಲ್ಲ ಅಂತ ಮಾಡಿದ್ದು ನಾನು. ಏಕೆಂದರೆ ಈ ರೀತಿ ಬಾಯಿಗೆ ಬಂದಂಗೆ ಮಾತಾಡೋರು ಯಾವತ್ತೂ ಜವಾಬ್ದಾರಿಯನ್ನು ಒಪ್ಕೊಳ್ಳೋದಿಲ್ಲ. ಅವ್ರದ್ದೇನಿದ್ರೂ ಕಂಡ ಕಂಡಲ್ಲಿ ಗುಂಡು ಹೊಡೆಯೋದು, ಓಡಿ ಹೋಗ್ಬಿಡೋದು, ಹಿಟ್ ಆ್ಯಂಡ್ ರನ್ ಅಂತಾರಲ್ಲ, ಆ ಕೆಲಸ ಮಾಡೋರು. ಈ ಬಾರಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ರೆ. ಇದೇ ರೀತಿಯಾಗಿ 1951ರಲ್ಲಿ ಎಚ್ ಜಿ ಮಧುರುಲ್ ಅವರು ಪ್ರಶ್ನೆ ಕೇಳಲಿಕ್ಕೆ ದುಡ್ಡನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಸದಸ್ಯತ್ವವನ್ನು ಕಳ್ಕೊಂಡ್ರು. ಇದು ಬೇಡ. ಮೊನ್ನೆ ಮೊನ್ನೆ MahuaMoitra ಅವರು ದುಬೈನ ಒಬ್ಬ ವ್ಯಾಪಾರಿಯ ಜೊತೆ ಸಂಧಾನ ಮಾಡಿಕೊಂಡು ದುಡ್ಡು ಇಸ್ಕೊಂಡು ಕ್ರೆಡೆನ್ಷಿಯಲ್ ಕೊಟ್ಟರು, ಪಾಸ್ವರ್ಡ್ಗಳನ್ನು ಎಲ್ಲ ಕೊಟ್ಟು ಆತ ಬರೆದು ಕಳಿಸಿದಂಥ ಕ್ವಶನೇರ್ಗಳನ್ನು ಸಂಸತ್ತಿನಲ್ಲಿ ಲೋಕಸಭೆಯಲ್ಲಿ NarendraModi ಅವರನ್ನು ಸಿಕ್ಕಾಕ್ಸ್ಲಿಕ್ಕೆ ಪ್ರಶ್ನೆ ಕೇಳಲಿಕ್ಕೆ ದುಡ್ಡು ತಗೊಂಡು ಸಿಕ್ಕಾಕ್ಕೊಂಡು ವಿಚಾರಣೆ ನಡೆದು ತಮ್ಮ ಸಂಸತ್ ಸದಸ್ಯತ್ವವನ್ನೇ ಕಳ್ಕೊಂಡ್ರು. ಮತ್ತೆ ಕೃಷ್ಣಾನಗರದಿಂದ ಚುನಾವಣೆಗೆ ನಿಂತು ಗೆದ್ದರು, ಅದು ಬೇರೆ ವಿಚಾರ. ಆದರೆ ಆ ಆರೋಪದಡಿ ತಮ್ಮ ಸದಸ್ಯತ್ವವನ್ನು ಕಳ್ಕೊಂಡಿದ್ರು MahuaMoitra ಅವರು. ಅದ್ರ ಹಿಂದೆ 2005ರಲ್ಲಿ ಕ್ಯಾಶ್ ಫಾರ್ ಕ್ವಶನ್ ಅಂತ ಅಗೇನ್ 12 ಡಿಸೆಂಬರ್ 2005ರಲ್ಲಿ ನಡೆದ ಘಟನೆ. ಅವಾಗ ಕೋಬ್ರಾ ಪೋಸ್ಟ್ ಅಂತ ಭಾಳ ಪಾಪ್ಯುಲರ್ ಇತ್ತು ಅದು, ಈ ಸ್ಟಿಂಗ್ ಆಪರೇಷನ್ ಮಾಡಿದ್ರೆ ನಂಬರ್ 1 ಅದು. ಅವರು 11 ಜನ ಲೋಕಸಭಾ ಸದಸ್ಯರು ಮತ್ತು ಒಬ್ಬ ರಾಜ್ಯಸಭಾ ಸದಸ್ಯ, ಇಷ್ಟೂ ಜನರು ತಮ್ಮ ಸದಸ್ಯತ್ವವನ್ನು ಕಳ್ಕೊಳ್ಳುವಂಥ ಒಂದು ಪೋಸ್ಟನ್ನು ಬಿಡುಗಡೆ ಮಾಡಿದರು. ಏನಂದರೆ, ಈ ಮನಮೋಹನ್ ಸಿಂಗ್ ಸರ್ಕಾರ 23 ಡಿಸೆಂಬರ್ 2005ಕ್ಕೆ ಇದೇ ಸಬ್ಸ್ಟ್ಯಾನ್ಷಿಯಲ್ ಮೋಷನ್ನಲ್ಲೇ 12 ಜನ ಕಿತ್ತಾಕಲಾಯಿತು. ದುಡ್ಡು ಇಸ್ಕೊಂಡಿದ್ರು ಅನ್ನೋ ಸಾಬೀತಾಗಿ ಹೋಯಿತು. ಅವಾಗ ಸುಪ್ರೀಂ ಕೋರ್ಟ್ ಹೋಗ್ತಾರೆ 2007ರಲ್ಲಿ ಸದಸ್ಯರು. ಅವಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸಂಸತ್ತಿನಲ್ಲಿ ನಡೆಯುವಂಥ ವಿದ್ಯಮಾನದ ತೀರ್ಮಾನವನ್ನು ಸ್ಪೀಕರೇ ಮಾಡಬೇಕು, ಅದೇನಾದರೂ ಸಂವಿಧಾನಕ್ಕೆ ಭಂಗ ತರುವಂಥದ್ದಾಗಿದ್ದರೆ ಅಥವಾ ಅದನ್ನು ತಿರುಚಿದರೆ ಆವಾಗ ರಿವ್ಯೂವನ್ನು ಮಾಡುವಂಥ ಕೆಲಸ ಮಾತ್ರ ಸುಪ್ರೀಂ ಕೋರ್ಟ್ ಮಾಡಬಲ್ಲದೇ ವಿನಃ ಪರಮಾಧಿಕಾರ ಒಂದು ಸ್ಪೀಕರ್ಗಿದೆ ಅಂತ. ಅಂಥ ಸ್ಪೀಕರ್ನ ನೀವು ಹೋಗಿ ಹೊಡಿಲಿಕ್ಕೆ ಹೋಗ್ತೀರಿ ಅಂದರೆ ಅವ್ರ ಮೇಲೆ ನೀವು ಈಗ ಪ್ರಿವಿಲೇಜ್ ಮೋಷನ್ ತರೋದಲ್ಲ, ಸರಿಯಾಗಿ ಅವರ ಸದಸ್ಯತ್ವವೇ ರದ್ದಾಗಬೇಕು. ಅಷ್ಟೇ ಅಲ್ಲ, ಮುಂದೆ ಎಂದೂ ಚುನಾವಣೆ ನಿಂತಿರಬಾರ್ದು. ಆ ರೀತಿಯದಾಗಿ ಕ್ರಮ ಕೈಗೊಳ್ಳುವಂಥ ಛಾತಿಯನ್ನು ಸರ್ಕಾರ ತೋರಿಸ್ಬೇಕು. ಆತ ಕ್ಯಾಂಪೇನರು, ಸೆಲೆಬ್ರಿಟಿ ಕ್ಯಾಂಪೇನರು, BJP ಗೆಲ್ಲಕ್ಕೆ ಅವರೇ ಕಾರಣ, ಅವರಿದ್ದೇ BJP ಗೆಲ್ಲಲ್ಲ, ಈ ರೀತಿ ಉಡಾಫಿ ಮಾತುಗಳನ್ನ ಆಡ್ಲಿಕ್ಕೆ ನಾನು ಸಿದ್ಧನಿಲ್ಲ. ಯಾಕೆಂದರೆ NarendraModi ಅವರ ವರ್ಚಸ್ಸು, ತಾಕತ್ತು, ಎದುರುಗಡೆ ಎಂಥ ಲೀಡರ್ಗಳು ಬಂದರೂ ಅದನ್ನ ಹೊಡೆದಾಕಿ ಮುಂದೆ ಬೆಳೆಯುವಂಥ ತಾಕತ್ತಿರುವಂಥ ಇವತ್ತಿರುವಂಥ ಕ್ಯಾಬಿನೆಟ್, ಇವತ್ತಿರುವಂಥ NDA ಸರ್ಕಾರ. ಅದಕ್ಕೆ ರಾಹುಲ್ ಗಾಂಧಿ ಬಂದು ಗೆಲ್ಲಿಸ್ಬೇಕಾಗಿಲ್ಲ. ಆತ ಒಂದು ಹವಿಸ್ಸಿನ ತುಣುಕಾಗಿರ್ಬೋದು ಅಷ್ಟೇ. ಎಲ್ಲರೂ ಹೇಳ್ತಾರೆ, ರಾಹುಲ್ ಗಾಂಧಿ ಇಲ್ಲದೆ ಹೋದರೆ BJP ಗೆಲ್ಲಲ್ಲ, ಯಾವ ಸಾಧ್ಯ ಅದು ಲೆಕ್ಕಕ್ಕೆ ತಗೊಳ್ಳಿಕ್ಕಾಗೋದಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.